ಜೀವನದ ಒಂದು ಮೌಲ್ಯ ಕಥೆ. ಒಂದೂರಿನಲ್ಲಿ ಮಹಾ ಜಿಪುಣನೊಬ್ಬನಿದ್ದ. ಪಾಪ ಅವನೇನು ಹುಟ್ಟಿನಿಂದ ಜಿಪುಣನಾಗಿರಲಿಲ್ಲ. ಬಡತನದ ಮನೆಯಲ್ಲಿ ಹುಟ್ಟಿ ಕಷ್ಟ ಕಾರ್ಪಣ್ಯ ನೋಡಿ ಬೇಸತ್ತು ಒಪ್ಪತ್ತಿನ ಊಟಕ್ಕೂ ಪರದಾಡುತ್ತಾ ಒಂದೊಂದು ಪೈಸಕ್ಕೂ ಬೇರೆಯವರ ಮುಂದೆ ಕೈಚಾಚುವ ಪರಿಸ್ಥಿತಿಯಿಂದ ಬೇಸತ್ತು ತಾನು ದೊಡ್ಡವನಾದ ಮೇಲೆ ಬಹಳಷ್ಟು ಹಣ ಮಾಡಬೇಕೆಂದು ತೀರ್ಮಾನಕ್ಕೆ ಬಂದ. ಹಣ ಗಳಿಸಲು ಯಾವುದೇ ದಾರಿಯಾದರೂ ಸರಿಯೇ, ಒಟ್ಟಿನಲ್ಲಿ ತಾನು ಗಳಿಸಿ ಅದನ್ನು ಕೂಡಿಡಬೇಕೆಂದು ನಿರ್ಧರಿಸಿದ. ಹೀಗೆ ಕೂಡಿಡುತ್ತಾ ಗಳಿಸಿದ ಹಣದಿಂದ ಏನನ್ನೂ ಅನುಭವಿಸುತ್ತಿರಲಿಲ್ಲ, ಯಾರಿಗೂ ಕೊಡುತ್ತಲೂ ಇರಲಿಲ್ಲ. ಸ್ವಲ್ಪ ಹಣ ಬಂದ ತಕ್ಷಣ ಅದನ್ನು ಹೆಚ್ಚಿನ ಬಡ್ಡಿ ದರದಲ್ಲಿ ಮತ್ತೊಬ್ಬರಿಗೆ ಸಾಲ ಕೊಡುವುದು. ಯಾವ ಮುಲಾಜು ಇಲ್ಲದೆ ಅದನ್ನು ವಸೂಲಿ ಮಾಡಿ ವ್ಯಾಪಾರ ಶುರು ಮಾಡಿದ. ಅದರಲ್ಲೂ ಮೋಸ ಮಾಡಿ ಬಂದ ಹಣದಿಂದ ಜಮೀನು ಕೊಂಡುಕೊಂಡ. ಜಮೀನಿನ ಬೆಲೆ ಏರಿದಾಗ ಮಾರಿ ಅಪಾರ ಹಣ ಗಳಿಸಿದ. ಅದರಲ್ಲೂ ತೃಪ್ತಿಯಾಗದೆ ಮೇಲಿನ ಅಧಿಕಾರಿಗಳಿಗೆ ಲಂಚ ನೀಡಿ ತನ್ನದಲ್ಲದ ಜಮೀನನ್ನು ತನ್ನ ಹೆಸರಿಗೆ ಮಾಡಿಸಿಕೊಂಡ. ಹೇರಳವಾದ ಹಣದ ಹೊಳೆಯೇ ಹರಿಯುತ್ತಿತ್ತು. ಆದರೂ ಅವನ ದಾಹ ತೀರದೆ ಹಣದ ಹುಚ್ಚನಾಗಿದ್ದ. ದಿನ ನಿತ್ಯವೂ ತನ್ನ ಹಣದ ಸಂಗ್ರಹ ಹೆಚ್ಚಾಗುತ್ತಿರುವುದನ್ನು ಕಂಡು ಅಂಗಡಿ ಮುಂಗಟ್ಟುಗಳನ್ನು ಕಟ್ಟಿಸಿದ. ಅದನ್ನು ಬಾಡಿಗೆಗೆ ಕೊಟ್ಟ. ವಜ್ರ ವೈಡೂರ್ಯಗಳನ್ನು ಖರೀದಿಸಿದ. ಒಂದೇ ಎರಡೇ ಕಂಡದ್ದನ್ನೆಲ್ಲ ಕೊಂಡ. ಆದರೂ ದರಿದ್ರನಂತೆ ಬದುಕುವುದನ್ನ ಬಿಡಲಿಲ್ಲ. ಯಾಕೋ ಇದ್ದಕ್ಕಿದ್ದಂತೆ ಒಂದು ದಿನ ಅವನಿಗೆ ಜ್ಞಾನೋದಯವಾದಂತೆ ಆಯಿತು. ಇನ್ನು ಸ್ವಲ್ಪ ದಿನ ಹಣ ಗಳಿಸಿ ನಂತರ ರಾಜನಂತೆ ಬದುಕಬೇಕೆಂದುಕೊಂಡ. ಒಂದು ದಿನ ಬೆಳಗ್ಗೆ ಎದ್ದಾಗ ಅವನ ಕಣ್ಣುಗಳು ಮಂಜು ಮಂಜಾದಂತೆ ಅನಿಸಿತು. ಅವನ ಮುಂದೆ ಯಾರೋ ನಿಂತ ಹಾಗೆ ಕಾಣಿಸಿತು. ಯಾರದು ಎಂದು ಕೇಳಿದ. ಮುಂದಿದ್ದ ವ್ಯಕ್ತಿ ಈಗ ಸ್ಪಷ್ಟವಾಗಿ ಕಾಣತೊಡಗಿದ. ಹೇಳಿದ, ನಾನು ಯಮದೂತ. ಈ ಕ್ಷಣಕ್ಕೆ ನಿನ್ನ ಆಯಸ್ಸು ಮುಗಿಯಿತು. ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದ. ಜಿಪುಣನ ಹೃದಯ ಒಡೆದು ಹೋಯಿತು. ಅಯ್ಯೋ, ಇಷ್ಟು ದಿನ ಕಷ್ಟಪಟ್ಟು ಇನ್ನ ಮೇಲೆ ಸುಖವಾಗಿರಬೇಕೆಂದು ಬಯಸಿದ್ದೆ. ಹೇಗೆ ಬರಲಿ? ನನಗೆ ಒಂದು ವರ್ಷದ ಅವಕಾಶ ಕೊಡಿ, ಸಂತೃಪ್ತಿಯ ಜೀವನ ನಡೆಸಿ ಬರುತ್ತೇನೆ ಎಂದು ಕೇಳಿಕೊಂಡ. ಯಮದೂತ ಒಪ್ಪಲೇ ಇಲ್ಲ. ಆಗ ಜಿಪುಣ ಅವನಲ್ಲಿ ವ್ಯಾಪಾರಕ್ಕೆ ಇಳಿದ. ನನ್ನಲ್ಲಿರುವ ಹಣದಲ್ಲಿ ನಿನಗೆ 1000 ಕೋಟಿಗಳಷ್ಟು ಕೊಡುತ್ತೇನೆ, ಕೊನೆ ಪಕ್ಷ 6 ತಿಂಗಳ ಅವಕಾಶ ಕೊಡು ಎಂದು ಗೋಗರೆದ. ಯಮದೂತ ಮಾತನಾಡದೆ ಕೊರಳಿಗೆ ಹಗ್ಗ ಎಸೆದು ಪ್ರಾಣ ಎಳೆಯಲು ಸಿದ್ಧನಾದ.
ಆಗ ಜಿಪುಣ, ನನ್ನಲ್ಲಿರುವ ಹಣವನ್ನು ಪೂರ್ತಿ ನಿನಗೆ ಕೊಡುತ್ತೇನೆ, ಕನಿಷ್ಠ ಒಂದು ದಿವಸವಾದರೂ ಬಿಡು, ನನ್ನ ಬಾಕಿ ಉಳಿದ ಕೆಲಸವನ್ನಾದರೂ ಮಾಡಿ ಮುಗಿಸುತ್ತೇನೆ ಎಂದು ಕಣ್ಣೀರು ಹಾಕಿದ. ಆಗ ಯಮದೂತ ನಕ್ಕು, ಮೂರ್ಖ, ನನಗೆ ನಿನ್ನ ಹಣದಿಂದ ಆಗುವುದಾದರೂ ಏನಿದೆ, ಒಂದು ಕ್ಷಣವೂ ನಿನ್ನನ್ನು ಬಿಡಲಾರೆ ಎಂದು ಹಗ್ಗವನ್ನು ಎಳೆದ. ಪೂರ್ತಿ ಹತಾಶನಾದ ಜಿಪುಣ, ದಯವಿಟ್ಟು ನನಗೆ ಒಂದು ನಿಮಿಷಗಳ ಸಮಯ ಕೊಡು, ನನ್ನಂತಹ ಜನರಿಗೆ ಒಂದು ಮಾತು ಬರೆದಿಟ್ಟು ನಿನ್ನೊಂದಿಗೆ ಬರುತ್ತೇನೆ ಎಂದು ಕಣ್ಣೀರು ಸುರಿಸಿದ. ಈ ಬಾರಿ ಯಮದೂತನಿಗೆ ಸ್ವಲ್ಪ ಕರುಣೆ ಬಂತು. ಆಯ್ತು, ಬೇಗ ಮುಗಿಸು ಎಂದ. ಇತ್ತ ಅಳುತ್ತ ತನ್ನ ಮುಂಗೈಯನ್ನು ಕೊರೆದುಕೊಂಡ. ಚಿಮ್ಮಿದ ರಕ್ತದಲ್ಲಿ ಬೆರಳನ್ನು ಅದ್ದಿ, ಸ್ನೇಹಿತರೆ, ನಾನು 3000 ಕೋಟಿ ಹಣಗಳಿಂದ ಜೀವನದ ಒಂದು ಕ್ಷಣವನ್ನು ಹೆಚ್ಚಾಗಿ ಪಡೆಯಲಾಗಲಿಲ್ಲ. ಜೀವನದ ಪ್ರತಿ ಕ್ಷಣವನ್ನು ಸರಿಯಾಗಿ ಬಳಸಿ. ಪ್ರತಿ ಕ್ಷಣದ ಬೆಲೆ 3000 ಕೋಟಿಗಳಿಗಿಂತ ಅಮೂಲ್ಯವಾದುದು ಎಂಬುದನ್ನು ಇಂದು ಅರಿತಿದ್ದೇನೆ ಎಂದು ಬರೆದ. ಮರುಕ್ಷಣವೇ ಅವನ ಜೀವ ದೇಹದಿಂದ ಬೇರಾಯಿತು. ಜೀವನದ ಪ್ರತಿ ಕ್ಷಣವೂ ಅತ್ಯಮೂಲ್ಯವಾದುದು. ಏನು ಕೊಡುವೆನೆಂದರೂ ಅರ್ಧ ಕ್ಷಣ ಕೂಡ ಹೆಚ್ಚು ದೊರಕಲಾರದು. ಅದರ ಬೆಲೆಯನ್ನರಿತು ಜೀವನ ನಡೆಸಿದರೆ ಜೀವನಕ್ಕೆ ಒಂದು ಮೌಲ್ಯ. ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.